ಸಂಪೂರ್ಣ ಭಗವದ್ಗೀತೆಗಾಗಿ ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆ: ಸಾಂಖ್ಯಯೋಗ -ಅಧ್ಯಾಯ ಎರಡು, ಶ್ಲೋಕ ಹದಿನೆಂಟರಿಂದ ನಲವತ್ತು, ಭಾಗ ಎರಡು.
ಶ್ಲೋಕ: ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಅರವತ್ಮೂರು. ಅರ್ಥ: ಕ್ರೋಧದಿಂದ ಮೋಹವು ಹುಟ್ಟುತ್ತದೆ. ಮೋಹದಿಂದ ಜ್ಞಾಪಕಶಕ್ತಿಯು ನಾಶವಾಗುತ್ತದೆ. ಜ್ಞಾಪಕಶಕ್ತಿಯು ನಾಶವಾದರೆ ಬುದ್ಧಿಯು ನಾಶವಾಗುತ್ತದೆ. ಬುದ್ಧಿಯು ನಾಶವಾದರೆ ಅವನು ನಾಶವಾಗುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಕೋಪದ ಪರಿಣಾಮಗಳನ್ನು ವಿವರಿಸುತ್ತಾ, ಅದು ಮನುಷ್ಯನನ್ನು ಹೇಗೆ ನಾಶದ ಹಾದಿಗೆ ಕೊಂಡೊಯ್ಯುತ್ತದೆ ಎಂಬುದನ್ನು ತಿಳಿಸುತ್ತಿದ್ದಾನೆ. ಕ್ರೋಧಾತ್ ಭವತಿ ಸಮ್ಮೋಹಃ. ಕ್ರೋಧದಿಂದ ಮೋಹವು ಹುಟ್ಟುತ್ತದೆ. ಕೋಪ ಬಂದಾಗ ಮನುಷ್ಯನು ಸರಿಯಾಗಿ ಯೋಚಿಸಲು ಸಾಧ್ಯವಾಗುವುದಿಲ್ಲ. ಅವನಿಗೆ ಸತ್ಯ ಮತ್ತು ಮಿಥ್ಯದ ನಡುವಿನ ವ್ಯತ್ಯಾಸ ತಿಳಿಯುವುದಿಲ್ಲ. ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ. ಮೋಹದಿಂದ ಜ್ಞಾಪಕಶಕ್ತಿಯು ನಾಶವಾಗುತ್ತದೆ. ಮೋಹದಿಂದಾಗಿ ಮನುಷ್ಯನು ತಾನು ಏನು ಮಾಡುತ್ತಿದ್ದೇನೆ, ಏನು ಹೇಳುತ್ತಿದ್ದೇನೆ ಎಂಬುದನ್ನು ಮರೆಯುತ್ತಾನೆ. ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ. ಜ್ಞಾಪಕಶಕ್ತಿಯು ನಾಶವಾದರೆ ಬುದ್ಧಿಯು ನಾಶವಾಗುತ್ತದೆ. ನೆನಪಿನ ಶಕ್ತಿ ಹೋದರೆ ಮನುಷ್ಯನ ವಿವೇಚನಾ ಶಕ್ತಿ ನಾಶವಾಗುತ್ತದೆ. ಬುದ್ಧಿನಾಶಾತ್ ಪ್ರಣಶ್ಯತಿ. ಬುದ್ಧಿಯು ನಾಶವಾದರೆ ಅವನು ನಾಶವಾಗುತ್ತಾನೆ. ಬುದ್ಧಿ ನಾಶವಾದಾಗ ಮನುಷ್ಯನು ತನ್ನನ್ನು ತಾನೇ ನಾಶ ಮಾಡಿಕೊಳ್ಳುತ್ತಾನೆ. ಅವನ ಜೀವನವು ಅರ್ಥಹೀನವಾಗುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಕೋಪವು ಎಷ್ಟು ಅಪಾಯಕಾರಿ ಎಂಬುದನ್ನು ವಿವರಿಸುತ್ತದೆ. ಕೋಪವು ಮನುಷ್ಯನ ಯೋಚನಾ ಶಕ್ತಿಯನ್ನು ಕುಂದಿಸುತ್ತದೆ ಮತ್ತು ಅವನನ್ನು ನಾಶದ ಹಾದಿಗೆ ತಳ್ಳುತ್ತದೆ. ಆದ್ದರಿಂದ ಕೋಪವನ್ನು ನಿಯಂತ್ರಿಸುವುದು ಬಹಳ ಮುಖ್ಯ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ರಾಗದ್ವೇಷವಿಯುಕ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್ ಆತ್ಮವಶ್ಯೈರ್ವಿಧೇಯಾತ್ಮ ಪ್ರಸಾದಮಧಿಗಚ್ಛತಿ. ಅರವತ್ನಾಲ್ಕು. ಅರ್ಥ: ರಾಗದ್ವೇಷಗಳಿಲ್ಲದೆಯೂ ಆತ್ಮವಶವಾದ ಇಂದ್ರಿಯಗಳಿಂದ ವಿಷಯಗಳಲ್ಲಿ ತಿರುಗಾಡುತ್ತಾ ವಿಧೇಯನಾದವನು ಪ್ರಸಾದವನ್ನು ಹೊಂದುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಇಂದ್ರಿಯಗಳನ್ನು ಹೇಗೆ ಬಳಸಬೇಕು ಮತ್ತು ಹೇಗೆ ಬಳಸಬಾರದು ಎಂಬುದನ್ನು ವಿವರಿಸುತ್ತಿದ್ದಾನೆ. ರಾಗದ್ವೇಷವಿಯುಕ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್. ರಾಗದ್ವೇಷಗಳಿಲ್ಲದೆಯೂ ಆತ್ಮವಶವಾದ ಇಂದ್ರಿಯಗಳಿಂದ ವಿಷಯಗಳಲ್ಲಿ ತಿರುಗಾಡುತ್ತಾ ಮನುಷ್ಯನು ರಾಗ, ಅತಿಯಾದ ಪ್ರೀತಿ ಮತ್ತು ದ್ವೇಷಗಳಿಲ್ಲದೆ ತನ್ನ ನಿಯಂತ್ರಣದಲ್ಲಿರುವ ಇಂದ್ರಿಯಗಳಿಂದ ವಿಷಯಗಳನ್ನು ಅನುಭವಿಸಿದರು. ಆತ್ಮವಶ್ಯೈರ್ವಿಧೇಯಾತ್ಮ ಪ್ರಸಾದಮಧಿಗಚ್ಛತಿ. ವಿಧೇಯನಾದವನು ಪ್ರಸಾದವನ್ನು ಹೊಂದುತ್ತಾನೆ. ಆತ್ಮವಶನಾಗಿರುವ ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸುವ ಮನುಷ್ಯನು ದೇವರ ಅನುಗ್ರಹವನ್ನು ಪಡೆಯುತ್ತಾನೆ. ಸಾರಾಂಶವಾಗಿ, ಈ ಶ್ಲೋಕವು ಇಂದ್ರಿಯಗಳನ್ನು ಬಳಸುವುದನ್ನು ವಿರೋಧಿಸುವುದಿಲ್ಲ, ಆದರೆ ಅವುಗಳನ್ನು ಹೇಗೆ ಬಳಸಬೇಕು ಎಂಬುದನ್ನು ಹೇಳುತ್ತದೆ. ರಾಗದ್ವೇಷಗಳಿಲ್ಲದೆ ಮತ್ತು ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ವಿಷಯಗಳನ್ನು ಅನುಭವಿಸಿದರೆ ದೇವರ ಅನುಗ್ರಹವನ್ನು ಪಡೆಯಬಹುದು ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಇಲ್ಲಿ ಮುಖ್ಯವಾಗಿ ಮನಸ್ಸಿನ ನಿಯಂತ್ರಣದ ಬಗ್ಗೆ ಹೇಳಲಾಗಿದೆ.
ಶ್ಲೋಕ: ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಸ್ಯೋಪಜಾಯತೆ ಪ್ರಸನ್ನಚೇತಸೋ ಹ್ಯಾಶು ಬುದ್ಧಿಃ ಪರ್ಯವತಿಷ್ಠತೆ. ಅರವತ್ತೈದು. ಅರ್ಥ: ಪ್ರಸಾದವನ್ನು ಹೊಂದಿದವನಿಗೆ ಸಕಲ ದುಃಖಗಳು ನಾಶವಾಗುತ್ತವೆ. ಪ್ರಸನ್ನವಾದ ಮನಸ್ಸುಳ್ಳವನಿಗೆ ಬುದ್ಧಿಯು ಬೇಗನೆ ಸ್ಥಿರವಾಗುತ್ತದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಮನಸ್ಸಿನ ಪ್ರಶಾಂತತೆಯ ಮಹತ್ವವನ್ನು ಮತ್ತು ಅದು ಹೇಗೆ ದುಃಖಗಳನ್ನು ನಿವಾರಿಸುತ್ತದೆ ಎಂಬುದನ್ನು ವಿವರಿಸುತ್ತಿದ್ದಾನೆ. ಪ್ರಸಾದೇ ಸರ್ವದುಃಖಾನಾಂ ಹಾನಿರಸ್ಯೋಪಜಾಯತೆ. ಪ್ರಸಾದವನ್ನು ಹೊಂದಿದವನಿಗೆ ಸಕಲ ದುಃಖಗಳು ನಾಶವಾಗುತ್ತವೆ. ಪ್ರಸಾದ ಎಂದರೆ ಇಲ್ಲಿ ಮನಸ್ಸಿನ ಶಾಂತಿ ಮತ್ತು ದೇವರ ಅನುಗ್ರಹ. ಯಾರು ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುತ್ತಾರೋ ಮತ್ತು ದೇವರ ಅನುಗ್ರಹವನ್ನು ಪಡೆಯುತ್ತಾರೋ ಅವರ ಎಲ್ಲಾ ದುಃಖಗಳು ನಾಶವಾಗುತ್ತವೆ. ಪ್ರಸನ್ನ ಚೇತಸೋ ಹ್ಯಾಶು ಬುದ್ಧಿ ಪರ್ಯವತಿಷ್ಠತೆ. ಪ್ರಸನ್ನವಾದ ಮನಸ್ಸುಳ್ಳವನಿಗೆ ಬುದ್ಧಿಯು ಬೇಗನೆ ಸ್ಥಿರವಾಗುತ್ತದೆ. ಪ್ರಸನ್ನವಾದ ಮನಸ್ಸು ಎಂದರೆ ಶಾಂತ ಮತ್ತು ಸಂತೋಷದಿಂದಿರುವ ಮನಸ್ಸು. ಯಾರು ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುತ್ತಾರೋ ಅವರ ಬುದ್ಧಿಯು ಬೇಗನೆ ಸ್ಥಿರವಾಗುತ್ತದೆ ಮತ್ತು ಆತ್ಮಜ್ಞಾನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಮನಸ್ಸಿನ ಶಾಂತತೆಯು ದುಃಖಗಳನ್ನು ನಿವಾರಿಸಲು ಮತ್ತು ಬುದ್ಧಿಯನ್ನು ಸ್ಥಿರಗೊಳಿಸಲು ಎಷ್ಟು ಮುಖ್ಯ ಎಂಬುದನ್ನು ಹೇಳುತ್ತದೆ. ಶಾಂತ ಮನಸ್ಸು ದೇವರ ಅನುಗ್ರಹವನ್ನು ಪಡೆಯಲು ಮತ್ತು ಆತ್ಮಜ್ಞಾನವನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ ನ ಚಾಭಾವಯತಃ ಶಾಂತಿರಶಾಂತಸ್ಯ ಕುತಃ ಸುಖಂ. ಅರವತ್ತಾರು. ಅರ್ಥ: ಮನಸ್ಸನ್ನು ಹತೋಟಿಯಲ್ಲಿಡದವನಿಗೆ ಬುದ್ಧಿ ಇಲ್ಲ. ಮನಸ್ಸನ್ನು ಹತೋಟಿಯಲ್ಲಿಡದವನಿಗೆ ಭಾವನೆಯೂ ಇಲ್ಲ. ಭಾವನೆ ಇಲ್ಲದವನಿಗೆ ಶಾಂತಿ ಇಲ್ಲ. ಶಾಂತಿ ಇಲ್ಲದವನಿಗೆ ಸುಖವೆಲ್ಲಿಂದ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳದಿದ್ದರೆ ಏನಾಗುತ್ತದೆ ಎಂಬುದನ್ನು ವಿವರಿಸುತ್ತಿದ್ದಾನೆ. ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ. ಮನಸ್ಸನ್ನು ಹತೋಟಿಯಲ್ಲಿಡದವನಿಗೆ ಬುದ್ಧಿಯಿಲ್ಲ. ಮನಸ್ಸನ್ನು ಹತೋಟಿಯಲ್ಲಿಡದವನಿಗೆ ಭಾವನೆಯೂ ಇಲ್ಲ. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದಿಲ್ಲವೋ ಅವರಿಗೆ ಸ್ಥಿರವಾದ ಬುದ್ಧಿ ಇರುವುದಿಲ್ಲ ಮತ್ತು ದೇವರಲ್ಲಿ ಸ್ಥಿರವಾದ ಭಾವನೆ ಅಥವಾ ಭಕ್ತಿ ಇರುವುದಿಲ್ಲ. ನ ಚಾಭಾವಯತಃ ಶಾಂತಿರಶಾಂತಸ್ಯ ಕುತಃ ಸುಖಂ. ಭಾವನೆ ಇಲ್ಲದವನಿಗೆ ಶಾಂತಿಯಿಲ್ಲ. ಶಾಂತಿ ಇಲ್ಲದವನಿಗೆ ಸುಖವೆಲ್ಲಿಂದ? ದೇವರಲ್ಲಿ ಭಕ್ತಿ ಅಥವಾ ಪ್ರೀತಿ ಇಲ್ಲದವನಿಗೆ ಶಾಂತಿ ಇರುವುದಿಲ್ಲ ಮತ್ತು ಶಾಂತಿ ಇಲ್ಲದವನಿಗೆ ಸುಖ ಹೇಗೆ ಸಿಗಲು ಸಾಧ್ಯ? ಸಾರಾಂಶವಾಗಿ, ಈ ಶ್ಲೋಕವು ಮನಸ್ಸನ್ನು ನಿಯಂತ್ರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ. ಮನಸ್ಸನ್ನು ನಿಯಂತ್ರಿಸದಿದ್ದರೆ ಬುದ್ಧಿ ಸ್ಥಿರವಾಗಿರುವುದಿಲ್ಲ, ದೇವರಲ್ಲಿ ಭಕ್ತಿ ಇರುವುದಿಲ್ಲ, ಶಾಂತಿ ಇರುವುದಿಲ್ಲ ಮತ್ತು ಅಂತಿಮವಾಗಿ ಸುಖವೂ ಇರುವುದಿಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋರ್ನು ವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿವಾಂಭಸಿ. ಅರವತ್ತೇಳು. ಅರ್ಥ: ಚಲಿಸುವ ಇಂದ್ರಿಯಗಳಲ್ಲಿ ಮನಸ್ಸು ಯಾವುದೊಂದನ್ನು ಹಿಂಬಾಲಿಸುತ್ತದೆಯೋ, ಗಾಳಿಯು ನೀರಿನಲ್ಲಿ ದೋಣಿಯನ್ನು ಒಯ್ಯುವಂತೆ ಅದು ಅವನ ಬುದ್ಧಿಯನ್ನು ಒಯ್ಯುತ್ತದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಇಂದ್ರಿಯಗಳ ಶಕ್ತಿಯನ್ನು ಮತ್ತು ಮನಸ್ಸನ್ನು ನಿಯಂತ್ರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಒಂದು ಸುಂದರವಾದ ಉದಾಹರಣೆಯ ಮೂಲಕ ವಿವರಿಸುತ್ತಿದ್ದಾನೆ.
ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋರ್ನು ವಿಧೀಯತೆ. ಚಲಿಸುವ ಇಂದ್ರಿಯಗಳಲ್ಲಿ ಮನಸ್ಸು ಯಾವುದೊಂದನ್ನು ಹಿಂಬಾಲಿಸುತ್ತದೆಯೋ, ಇಂದ್ರಿಯಗಳು ತಮ್ಮ ವಿಷಯಗಳ ಕಡೆಗೆ ಚಲಿಸುತ್ತಿರುವಾಗ ಮನಸ್ಸು ಯಾವುದಾದರೂ ಒಂದು ಇಂದ್ರಿಯವನ್ನು ಹಿಂಬಾಲಿಸಿದರೆ, ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿವಾಂಭಸಿ. ಗಾಳಿಯು ನೀರಿನಲ್ಲಿ ದೋಣಿಯನ್ನು ಒಯ್ಯುವಂತೆ ಅದು ಅವನ ಬುದ್ಧಿಯನ್ನು ಒಯ್ಯುತ್ತದೆ. ಗಾಳಿಯು ನೀರಿನಲ್ಲಿ ದೋಣಿಯನ್ನು ತನ್ನಿಚ್ಛೆಯಂತೆ ಒಯ್ಯುವಂತೆ ಮನಸ್ಸು ಆ ಇಂದ್ರಿಯದ ಕಡೆಗೆ ಬುದ್ಧಿಯನ್ನು ಸೆಳೆಯುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಇಂದ್ರಿಯಗಳ ಶಕ್ತಿಯನ್ನು ಮತ್ತು ಮನಸ್ಸಿನ ಚಂಚಲತೆಯನ್ನು ವಿವರಿಸಲು ದೋಣಿಯ ಉದಾಹರಣೆಯನ್ನು ಬಳಸುತ್ತದೆ. ದೋಣಿಯನ್ನು ಗಾಳಿಯು ತನ್ನಿಚ್ಛೆಯಂತೆ ಒಯ್ಯುವಂತೆ ಮನಸ್ಸು ಒಂದೊಂದು ಇಂದ್ರಿಯದ ಕಡೆಗೆ ಹೋದರೆ ಬುದ್ಧಿಯನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಕಷ್ಟವಾಗುತ್ತದೆ. ಆದ್ದರಿಂದ ಮನಸ್ಸನ್ನು ಮತ್ತು ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಬಹಳ ಮುಖ್ಯ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಅರವತ್ತೆಂಟು. ಅರ್ಥ: ಆದ್ದರಿಂದ ಮಹಾಬಾಹೋ, ಯಾವನ ಇಂದ್ರಿಯಗಳು ವಿಷಯಗಳಿಂದ ಎಲ್ಲ ರೀತಿಯಿಂದಲೂ ಹಿಂತಿರುಗಿಸಲ್ಪಟ್ಟಿವೆಯೋ ಅವನ ಪ್ರಜ್ಞೆಯು ಸ್ಥಿರವಾಗಿರುತ್ತದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಇಂದ್ರಿಯ ನಿಗ್ರಹದ ಮಹತ್ವವನ್ನು ಮತ್ತು ಅದರ ಫಲಿತಾಂಶವನ್ನು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ. ಆದ್ದರಿಂದ ಮಹಾಬಾಹೋ, ಯಾವನ ಇಂದ್ರಿಯಗಳು, ಮಹಾಬಾಹೋ ಎಂದರೆ ಬಲಶಾಲಿಯಾದ ತೋಳುಗಳುಳ್ಳವನು ಅರ್ಜುನ. ಅರ್ಜುನನೇ, ಯಾವ ಮನುಷ್ಯನು ತನ್ನ ಇಂದ್ರಿಯಗಳನ್ನು ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತ ವಿಷಯಗಳಿಂದ ಎಲ್ಲ ರೀತಿಯಿಂದಲೂ ಹಿಂತಿರುಗಿಸಲ್ಪಟ್ಟಿವೆಯೋ ಅವನ ಪ್ರಜ್ಞೆಯು ಸ್ಥಿರವಾಗಿರುತ್ತದೆ. ಇಂದ್ರಿಯ ಭೋಗಗಳಿಂದ ಸಂಪೂರ್ಣವಾಗಿ ಹಿಂತೆಗೆದುಕೊಳ್ಳುತ್ತಾನೋ ಅವನ ಬುದ್ಧಿಯು ಸ್ಥಿರವಾಗಿರುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಿದರೆ ಬುದ್ಧಿಯು ಸ್ಥಿರವಾಗಿರುತ್ತದೆ ಎಂದು ಹೇಳುತ್ತದೆ. ಇಂದ್ರಿಯಗಳನ್ನು ನಿಯಂತ್ರಿಸುವುದರಿಂದ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಬಹುದು ಮತ್ತು ಆತ್ಮಜ್ಞಾನವನ್ನು ಪಡೆಯಬಹುದು ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗರ್ತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹ. ಅರವತ್ತು ಒಂಬತ್ತು. ಅರ್ಥ: ಯಾವುದು ಎಲ್ಲ ಪ್ರಾಣಿಗಳಿಗೂ ರಾತ್ರಿಯೋ ಅದರಲ್ಲಿ ಸಂಯಮಿಯು ಎಚ್ಚರವಾಗಿರುತ್ತಾನೆ. ಯಾವುದು ಇವರು ಎಚ್ಚರವಾಗಿರುತ್ತಾರೋ ಅದು ತತ್ವವನ್ನು ಅರಿಯುವ ಮುನಿಗೆ ರಾತ್ರಿ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನಿಯು ಮತ್ತು ಅಜ್ಞಾನಿಯು ಜಗತ್ತನ್ನು ಗ್ರಹಿಸುವ ರೀತಿಯಲ್ಲಿರುವ ವ್ಯತ್ಯಾಸವನ್ನು ವಿವರಿಸುತ್ತಿದ್ದಾನೆ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ. ಯಾವುದು ಎಲ್ಲ ಪ್ರಾಣಿಗಳಿಗೂ ರಾತ್ರಿಯೋ ಅದರಲ್ಲಿ ಸಂಯಮಿಯು ಎಚ್ಚರವಾಗಿರುತ್ತಾನೆ. ಅಜ್ಞಾನಿಗಳು ಭೌತಿಕ ಜಗತ್ತಿನಲ್ಲಿ ಮಗ್ನರಾಗಿರುತ್ತಾರೆ, ಅದುವೇ ಅವರಿಗೆ ಹಗಲು. ಆದರೆ ಜ್ಞಾನಿಯು ಆತ್ಮಜ್ಞಾನದಲ್ಲಿ ಎಚ್ಚರವಾಗಿರುತ್ತಾನೆ. ಭೌತಿಕ ಜಗತ್ತಿನ ಬಗ್ಗೆ ಅವನಿಗೆ ಆಸಕ್ತಿ ಇರುವುದಿಲ್ಲ. ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹ.
ಯಾವುದು ಇವರು ಎಚ್ಚರವಾಗಿರುತ್ತಾರೋ ಅದು ತತ್ವವನ್ನು ಅರಿಯುವ ಮುನಿಗೆ ರಾತ್ರಿ. ಅಜ್ಞಾನಿಗಳು ಭೌತಿಕ ಸುಖಗಳಲ್ಲಿ ಎಚ್ಚರವಾಗಿರುತ್ತಾರೆ, ಆದರೆ ಜ್ಞಾನಿಗೆ ಅದು ರಾತ್ರಿಯಂತೆ, ಅವನಿಗೆ ಅದರಲ್ಲಿ ಆಸಕ್ತಿ ಇರುವುದಿಲ್ಲ. ಸಾರಾಂಶವಾಗಿ ಈ ಶ್ಲೋಕವು ಜ್ಞಾನಿಯು ಜಗತ್ತನ್ನು ನೋಡುವ ರೀತಿಯು ಸಾಮಾನ್ಯ ಮನುಷ್ಯರು ನೋಡುವ ರೀತಿಯಿಂದ ಭಿನ್ನವಾಗಿದೆ ಎಂದು ಹೇಳುತ್ತದೆ. ಜ್ಞಾನಿಯು ಆತ್ಮಜ್ಞಾನಕ್ಕೆ ಮಹತ್ವ ಕೊಡುತ್ತಾನೆ, ಆದರೆ ಅಜ್ಞಾನಿಗಳು ಭೌತಿಕ ಜಗತ್ತಿನಲ್ಲಿ ಮಗ್ನರಾಗಿರುತ್ತಾರೆ. ಶ್ಲೋಕ: ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾ ಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ಎಪ್ಪತ್ತು. ಅರ್ಥ: ನಾನಾ ನದಿಗಳ ನೀರು ಎಲ್ಲ ಕಡೆಯಿಂದಲೂ ತುಂಬಿದ ಅಚಲನಾದ ಸಮುದ್ರವನ್ನು ಸೇರಿದಂತೆ, ವಿಷಯಗಳು ಯಾವನನ್ನು ಸೇರುತ್ತವೆಯೋ ಅವನು ಶಾಂತಿಯನ್ನು ಪಡೆಯುತ್ತಾನೆ, ವಿಷಯಗಳನ್ನು ಅಪೇಕ್ಷಿಸುವವನಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಶಾಂತಿಯನ್ನು ಪಡೆಯುವ ಮಾರ್ಗವನ್ನು ಒಂದು ಸುಂದರವಾದ ಉದಾಹರಣೆಯ ಮೂಲಕ ವಿವರಿಸುತ್ತಿದ್ದಾನೆ. ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್. ನಾನಾ ನದಿಗಳ ನೀರು ಎಲ್ಲ ಕಡೆಯಿಂದಲೂ ತುಂಬಿದ ಅಚಲನಾದ ಸಮುದ್ರವನ್ನು ಸೇರಿದಂತೆ. ನದಿಗಳಿಂದ ನೀರು ಬಂದು ಸಮುದ್ರವನ್ನು ಸೇರಿದರೂ ಸಮುದ್ರವು ತನ್ನ ಸ್ಥಿರತೆಯನ್ನು ಕಾಯ್ದುಕೊಳ್ಳುತ್ತದೆ, ಅದು ಎಂದಿಗೂ ತುಂಬಿ ಉಕ್ಕುವುದಿಲ್ಲ. ತದ್ವತ್ಕಾಮಾ ಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ವಿಷಯಗಳು ಯಾವನನ್ನು ಸೇರುತ್ತವೆಯೋ ಅವನು ಶಾಂತಿಯನ್ನು ಪಡೆಯುತ್ತಾನೆ, ವಿಷಯಗಳನ್ನು ಅಪೇಕ್ಷಿಸುವವನಲ್ಲ. ಅದೇ ರೀತಿ ಭೋಗವಸ್ತುಗಳು ತನ್ನೆಡೆಗೆ ಬಂದರೂ ಯಾವ ಮನುಷ್ಯನು ಅದರಿಂದ ವಿಚಲಿತನಾಗುವುದಿಲ್ಲವೋ ಮತ್ತು ಅವುಗಳನ್ನು ಪಡೆಯಲು ಬಯಸುವುದಿಲ್ಲವೋ ಅವನು ಶಾಂತಿಯನ್ನು ಪಡೆಯುತ್ತಾನೆ. ಆದರೆ ಭೋಗವಸ್ತುಗಳನ್ನು ಪಡೆಯಲು ಬಯಸುವವನು ಎಂದಿಗೂ ಶಾಂತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸಾರಾಂಶವಾಗಿ ಈ ಶ್ಲೋಕವು ಶಾಂತಿಯನ್ನು ಪಡೆಯಲು ಆಸೆಗಳನ್ನು ನಿಯಂತ್ರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಹೇಳುತ್ತದೆ. ಸಮುದ್ರವು ನದಿಗಳ ನೀರನ್ನು ತನ್ನೊಳಗೆ ತೆಗೆದುಕೊಂಡರೂ ಶಾಂತವಾಗಿರುವಂತೆ, ಮನುಷ್ಯನು ಭೋಗವಸ್ತುಗಳು ಬಂದರೂ ಅದರಲ್ಲಿ ಆಸಕ್ತಿ ತೋರದೆ ಇದ್ದರೆ ಶಾಂತಿಯನ್ನು ಪಡೆಯುತ್ತಾನೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಎಪ್ಪತ್ತೊಂದು. ಅರ್ಥ: ಯಾವನು ಸಕಲ ಕಾಮನೆಗಳನ್ನು ಬಿಟ್ಟು ನಿಸ್ಪೃಹನಾಗಿ ಸಂಚರಿಸುತ್ತಾನೋ, ಮಮತೆಯಿಲ್ಲದವನೂ ಅಹಂಕಾರವಿಲ್ಲದವನೂ ಆದ ಅವನು ಶಾಂತಿಯನ್ನು ಹೊಂದುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಶಾಂತಿಯನ್ನು ಪಡೆಯುವ ಮಾರ್ಗವನ್ನು ಮತ್ತಷ್ಟು ವಿವರಿಸುತ್ತಿದ್ದಾನೆ. ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ. ಯಾವನು ಸಕಲ ಕಾಮನೆಗಳನ್ನು ಬಿಟ್ಟು ನಿಸ್ಪೃಹನಾಗಿ ಸಂಚರಿಸುತ್ತಾನೋ, ಯಾವ ಮನುಷ್ಯನು ತನ್ನೆಲ್ಲಾ ಆಸೆಗಳನ್ನು ತ್ಯಜಿಸಿ ಯಾವುದನ್ನೂ ಬಯಸದೆ ಬದುಕುತ್ತಾನೋ, ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಮಮತೆಯಿಲ್ಲದವನು ಅಹಂಕಾರವಿಲ್ಲದವನೂ ಆದ ಅವನು ಶಾಂತಿಯನ್ನು ಹೊಂದುತ್ತಾನೆ. ಯಾವ ಮನುಷ್ಯನು ಯಾವುದರಲ್ಲೂ ಮಮಕಾರವಿಟ್ಟುಕೊಳ್ಳುವುದಿಲ್ಲವೋ, ಇದು ನನ್ನದು ಎಂಬ ಭಾವನೆ ಮತ್ತು ಅಹಂಕಾರವಿಲ್ಲದೆ ಬದುಕುತ್ತಾನೋ ಅವನು ಶಾಂತಿಯನ್ನು ಪಡೆಯುತ್ತಾನೆ. ಸಾರಾಂಶವಾಗಿ ಈ ಶ್ಲೋಕವು ಶಾಂತಿಯನ್ನು ಪಡೆಯಲು ಆಸೆಗಳನ್ನು ತ್ಯಜಿಸುವುದು, ಮಮಕಾರವನ್ನು ಬಿಡುವುದು ಮತ್ತು ಅಹಂಕಾರವನ್ನು ತೊರೆಯುವುದು ಎಷ್ಟು ಮುಖ್ಯ ಎಂಬುದನ್ನು ಹೇಳುತ್ತದೆ. ಈ ಮೂರು ವಿಷಯಗಳನ್ನು ಪಾಲಿಸಿದರೆ ಮನುಷ್ಯನು ಪರಿಪೂರ್ಣ ಶಾಂತಿಯನ್ನು ಪಡೆಯುತ್ತಾನೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ.
ಶ್ಲೋಕ: ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾಸ್ಯಾಮಂತಕಾಲೇಲಪಿ ಬ್ರಹ್ಮನಿರ್ವಾಣಮೃಚ್ಛತಿ. ಎಪ್ಪತ್ತೆರಡು. ಅರ್ಥ: ಪಾರ್ಥ, ಇದು ಬ್ರಾಹ್ಮಿ ಸ್ಥಿತಿ, ಬ್ರಹ್ಮವನ್ನು ಸೇರಿದ ಸ್ಥಿತಿ. ಇದನ್ನು ಪಡೆದ ಮೇಲೆ ಮೋಹಗೊಳ್ಳುವುದಿಲ್ಲ. ಮರಣಕಾಲದಲ್ಲಿಯೂ ಇದರಲ್ಲಿ ನೆಲೆಗೊಂಡರೆ ಬ್ರಹ್ಮನಿರ್ವಾಣವನ್ನು ಹೊಂದುತ್ತಾನೆ. ವಿವರಣೆ: ಈ ಶ್ಲೋಕವು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಕೊನೆಯ ಶ್ಲೋಕವಾಗಿದ್ದು, ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ತಿಳಿದುಕೊಳ್ಳುವುದರ ಮಹತ್ವವನ್ನು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ. ಪಾರ್ಥ, ಇದು ಬ್ರಾಹ್ಮಿ ಸ್ಥಿತಿ, ಬ್ರಹ್ಮವನ್ನು ಸೇರಿದ ಸ್ಥಿತಿ. ಇದನ್ನು ಪಡೆದ ಮೇಲೆ ಮೋಹಗೊಳ್ಳುವುದಿಲ್ಲ. ಪಾರ್ಥ ಎಂದರೆ ಅರ್ಜುನ. ಈ ಶ್ಲೋಕದಲ್ಲಿ ಬ್ರಾಹ್ಮಿ ಸ್ಥಿತಿ ಎಂದರೆ ಆತ್ಮಜ್ಞಾನವನ್ನು ಪಡೆದ ಸ್ಥಿತಿ. ಇದನ್ನು ಪಡೆದ ಮೇಲೆ ಮನುಷ್ಯನು ಮೋಹಕ್ಕೆ ಒಳಗಾಗುವುದಿಲ್ಲ. ಸ್ಥಿತ್ವಾಸ್ಯಾಮಂತ ಕಾಲೇಲಪಿ ಬ್ರಹ್ಮನಿರ್ವಾಣಮೃಚ್ಛತಿ. ಮರಣಕಾಲದಲ್ಲಿಯೂ ಇದರಲ್ಲಿ ನೆಲೆಗೊಂಡರೆ ಬ್ರಹ್ಮನಿರ್ವಾಣವನ್ನು ಹೊಂದುತ್ತಾನೆ. ಮರಣಕಾಲದಲ್ಲಿಯೂ ಈ ಸ್ಥಿತಿಯಲ್ಲಿ ನೆಲೆಗೊಂಡರೆ ಮೋಕ್ಷವನ್ನು ಪಡೆಯುತ್ತಾನೆ. ಸಾರಾಂಶವಾಗಿ, ಈ ಶ್ಲೋಕವು ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ತಿಳಿದುಕೊಂಡು ಅದನ್ನು ಅಳವಡಿಸಿಕೊಂಡರೆ ಮೋಕ್ಷವನ್ನು ಪಡೆಯಬಹುದು ಎಂದು ಹೇಳುತ್ತದೆ. ಅರ್ಜುನನಿಗೆ ಕೃಷ್ಣನು ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ವಿವರಿಸಿದ್ದು ಅವನನ್ನು ಯುದ್ಧ ಮಾಡಲು ಪ್ರೇರೇಪಿಸಲು ಮತ್ತು ಜೀವನದ ಅಂತಿಮ ಗುರಿಯನ್ನು ತಿಳಿಸುವುದಕ್ಕಾಗಿಯೂ ಆಗಿದೆ. ಭಗವದ್ಗೀತೆಯ ಎರಡನೇ ಅಧ್ಯಾಯವಾದ ಸಾಂಖ್ಯಯೋಗವು ಅರ್ಜುನನ ವಿಷಾದ ಮತ್ತು ಅವನ ಕರ್ತವ್ಯದ ಬಗ್ಗೆ ಉದ್ಭವಿಸಿದ ಸಂದಿಗ್ಧತೆಯನ್ನು ನಿವಾರಿಸಲು ಶ್ರೀಕೃಷ್ಣನು ನೀಡುವ ಜ್ಞಾನದ ಸಾರವಾಗಿದೆ. ಕುರುಕ್ಷೇತ್ರ ಯುದ್ಧದ ರಣಾಂಗಣದಲ್ಲಿ ತಮ್ಮ ಬಂಧು ಬಳಗದವರ ವಿರುದ್ಧ ಹೋರಾಡಲು ಹಿಂದೇಟು ಹಾಕುವ ಅರ್ಜುನನಿಗೆ ಶ್ರೀಕೃಷ್ಣನು ಆತ್ಮಜ್ಞಾನ, KarmaYoga ಮತ್ತು ಸ್ಥಿತಪ್ರಜ್ಞೆಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ಗೀತೆಯ ಮೂಲಭೂತ ತತ್ವಗಳನ್ನು ಪರಿಚಯಿಸುತ್ತದೆ. ಅರ್ಜುನನ ದುಃಖವು ಕೇವಲ ತಾತ್ಕಾಲಿಕ ಭಾವನೆಗಳಿಗಷ್ಟೇ ಸೀಮಿತವಾಗಿರದೆ ಜೀವನದ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತದೆ. ಆತ್ಮದ ಅಮರತ್ವ, ಕರ್ಮದ ಸ್ವರೂಪ ಮತ್ತು ನಿಜವಾದ ಜ್ಞಾನದ ಮಾರ್ಗವನ್ನು ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ತಿಳಿಸುತ್ತಾನೆ. ಅರ್ಜುನನ ಮನಸ್ಸಿನ ಗೊಂದಲವನ್ನು ಪರಿಹರಿಸುವ ಮೂಲಕ ಪ್ರತಿಯೊಬ್ಬ ಮನುಷ್ಯನು ಎದುರಿಸುವ ಜೀವನದ ಸವಾಲುಗಳಿಗೆ ಮಾರ್ಗದರ್ಶನ ನೀಡುವಂತಹ ಅಮೂಲ್ಯವಾದ ಉಪದೇಶಗಳನ್ನು ಈ ಅಧ್ಯಾಯವು ಒಳಗೊಂಡಿದೆ. ಸಾಂಖ್ಯಯೋಗವು ಕೇವಲ ತತ್ವಜ್ಞಾನದ ಚರ್ಚೆಯಾಗಿರದೆ ಪ್ರಾಯೋಗಿಕ ಜೀವನಕ್ಕೆ ಅನ್ವಯಿಸುವಂತಹ ಮಾರ್ಗದರ್ಶನವನ್ನು ನೀಡುತ್ತದೆ. ಕರ್ತವ್ಯದ ಮಹತ್ವ, ಭಾವನೆಗಳ ನಿಯಂತ್ರಣ ಮತ್ತು ಸಮಚಿತ್ತತೆಯಿಂದ ಜೀವನವನ್ನು ನಡೆಸುವ ವಿಧಾನವನ್ನು ಈ ಅಧ್ಯಾಯವು ವಿವರಿಸುತ್ತದೆ. ಈ ಅಧ್ಯಾಯವನ್ನು ತಿಳಿದುಕೊಳ್ಳುವುದರಿಂದ ನಾವು ನಮ್ಮ ಜೀವನದಲ್ಲಿ ಎದುರಾಗುವ ಯಾವುದೇ ಸಂದಿಗ್ಧತೆಯನ್ನು ನಿವಾರಿಸಿಕೊಂಡು ಶಾಂತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳಬಹುದು.
ಭಗವದ್ಗೀತೆ: ಸಾಂಖ್ಯಯೋಗ -ಅಧ್ಯಾಯ ಎರಡು, ಶ್ಲೋಕ ಹದಿನೆಂಟರಿಂದ ನಲವತ್ತು, ಭಾಗ ಎರಡು. ಸಂಪೂರ್ಣ ಭಗವದ್ಗೀತೆಗಾಗಿ ಸಬ್ಸ್ಕ್ರೈಬ್ ಮಾಡಿ.